Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಹೊಸ ಮನೆ ಕಟ್ತಾ ಇದ್ದೀರಾ ಇಲ್ಲ ಕೊಂಡ್ಕೊಳ್ತಾ ಇದ್ದೀರಾ? ಹಾಗಾದ್ರೆ ಈ ವಿಷಯಗಳನ್ನ ಅಪ್ಪಿತಪ್ಪಿಯೂ ಮರಿಬೇಡಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅಲ್ಲದೆ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಜೀತ್ ಮೀಡಿಯಾದಲ್ಲಿ ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಹಾಗೂ ಲೈವ್ ನೋಡಬಹುದು. ನಮ್ಮದೇ ಆದಂತಹ ಪುಟ್ಟ ಸೂರಿರ್ಬೇಕು ಅಂತ ಎಲ್ಲರೂ ಕನಸು ಕಾಣ್ತಾರೆ. ನಿಮ್ಮದೇ ಆದ ಪುಟ್ಟ ಸೂರಿರ್ಬೇಕು ಅಂತ ಕನಸು ಕಾಣ್ತಾ ಇದ್ದೀರಾ? ಆ ಕನಸು ನನಸಾಗೋ ಗಳಿಗೆನೂ ಹತ್ರ ಬಂತಾ? ಹಾಗಾದ್ರೆ ಆ ಕನಸು ರೂಪ ತಾಳೋ ಮುನ್ನ ನೀವು ಕೆಲವು ವಿಷಯಗಳನ್ನ ನೆನಪಲ್ಲಿ ಇಟ್ಕೊಳ್ಳೇಬೇಕು. ಇಲ್ಲವಾದಲ್ಲಿ ನೀವು ಲಕ್ಷ ಲಕ್ಷ ಕೊಟ್ಟು ಕಟ್ಟಿರುವ ಮನೆಯೇ ನಿಮಗೆ ಶಾಪ ಆದ್ರೂ ಆದೀತು. ಅದ್ಹೇಗಂತೀರಾ? ಆ ಮನೆಯೊಳಗೆ ನೀವು ಪ್ರವೇಶ ಮಾಡಿದ ಕ್ಷಣದಿಂದ ನಿಮಗೆ ನಾನಾ ಸಮಸ್ಯೆಗಳು ಕಾಡೋದಕ್ಕೆ ಶುರುವಾಗುತ್ತೆ. ನೀವು ಗಮನಿಸಿ, ಕೆಲವು ಮನೆಗಳಿಗೆ ಹೋದ್ರೆ ಸಾಕು, ಒಂದ್ ರೀತಿ ತಳಮಳ ಶುರುವಾಗೋಗಿರುತ್ತೆ. ಮನಸ್ಸಿಗೆ ಒಂದ್ ರೀತಿ ಕಿರಿಕಿರಿ ಆಗೋದಕ್ಕೆ ಶುರುವಾಗೋಗುತ್ತೆ. ಅದಕ್ಕೆ ಕಾರಣ ಆ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ. ಹಾಗೆಯೇ ಆ ಮನೆಯಲ್ಲಿರೋರ ನಡುವೆಯೂ ಮನಸ್ತಾಪಗಳು ಹುಟ್ಕೊಳ್ಳುತ್ತೆ. ಏನೇ ಒಳ್ಳೆ ಕೆಲಸಕ್ಕೆ ಕೈ ಹಾಕಿದ್ರೂ ಅದು ಪೂರ್ಣ ಆಗೋ ಮೊದ್ಲೇನೆ ನಿಂತು ಹೋಗ್ಬಿಡುತ್ತೆ. ಪದೇ ಪದೇ ಸಾಲ ಮಾಡುವಂತಹ ಸಂದರ್ಭಗಳು ಕೂಡ ಬಂದ್ಬಿಡತ್ತೆ. ಎಷ್ಟೋ ಸರಿಯಂತೂ ಆ ಮನೆ ಯಾಕಾದ್ರೂ ಕಟ್ಟಿಸಿದ್ವೋ ಏನೋ ಅಂತ ಅನಿಸ್ಬಿಡ್ತಾ ಇರತ್ತೆ. ಅಸಲಿಗೆ ಇಷ್ಟೆಲ್ಲಾ ಸಮಸ್ಯೆಗಳು ಹುಟ್ಕೊಳ್ಳೋದಕ್ಕೆ ಕಾರಣ ಆ ಮನೆಯಲ್ಲಿರೋ ವಾಸ್ತುದೋಷ. ಅದು ನೀವೇ ಕಟ್ಟಿರುವ ಮನೆ ಆಗಿರಬಹುದು, ಇಲ್ಲ ಬೇರೆಯವರು ಕಟ್ಟಿರುವ ಮನೆಯನ್ನ ನೀವು ಕೊಂಡುಕೊಂಡಿದ್ರೂ ಸರಿನೇ. ಅಲ್ಲಿ ವಾಸ್ತುದೋಷ ಇದ್ದಲ್ಲಿ ನಿಮಗೆ ಸಾಲು ಸಾಲು ಸಮಸ್ಯೆಗಳು ತಪ್ಪಿದ್ದಲ್ಲ. ಅದಕ್ಕೆ ಈ ವಿಡಿಯೋದಲ್ಲಿ ಈ ದೋಷದ ಪ್ರಭಾವ ನಿಮ್ಮ ಮೇಲೆ ಆದಷ್ಟು ಕಡಿಮೆ ಬೀರುವಂತೆ ಕೆಲ ಉಪಾಯಗಳನ್ನ ನಿಮಗೆ ಹೇಳ್ತಾ ಇದ್ದೀವಿ. ಇದನ್ನ ನೀವು ತಪ್ಪದೆ ಮಾಡಿ. ವಾಸ್ತುದೋಷದಿಂದ ನೀವು ಮುಕ್ತರಾಗೋದು ಖಚಿತ. ಹಾಗಾದ್ರೆ ಆ ಉಪಾಯಗಳು ಏನೇನು, ಅದನ್ನ ಹೇಗೆ ಮಾಡಬೇಕು ಅಂತ ನೋಡೋಣ. ಅದಕ್ಕೂ ಮುನ್ನ ನೀವು ಮಾಡಬೇಕಾಗಿರೋ ಕೆಲಸ ಏನು ಅಂತ ಗೊತ್ತಲ್ವಾ? ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಸಂತಿ ಅಸ್ಮಿನ್ ಇತಿ ವಾಸ್ತುಹು ಅಂದ್ರೆ ಇಲ್ಲಿ ವಾಸಿಸುವುದು ಅಂತ ಅರ್ಥ. ನಾವು ವಾಸ ಮಾಡುವ ಜಾಗದ ಅಥವಾ ಮನೆಯ ಬಗ್ಗೆ ಹೇಳುವ ಶಾಸ್ತ್ರವೇ ವಾಸ್ತುಶಾಸ್ತ್ರ.
ಭೂರೇವ ಮುಖ್ಯ ವಸ್ತು ಸ್ಯಾತತ್ರ ಜಾತಾನಿ ಯಾನಿಹಿ. ಇದು ಮಯ ಎಂಬ ವಾಸ್ತುಶಿಲ್ಪಿಯ ಮಾತು. ಇದರ ಅರ್ಥ ಭೂಮಿಯೇ ಮುಖ್ಯವಾದ ವಸ್ತು. ಈ ಭೂಮಿ ಎಂಬ ವಸ್ತುವಿನಿಂದ ನಿರ್ಮಿಸುವ ಮನೆ, ದೇವಾಲಯ, ಕಾರ್ಯಾಲಯ ಮುಂತಾದ ನಿರ್ಮಾಣ ವಿಶೇಷಗಳಿಗೆ ವಾಸ್ತು ಎಂಬ ಹೆಸರು ಬಂದಿದೆ. ವಾಸ್ತುಪುರುಷ ಬಲವಾಗಿದ್ರೆ ಮನೆಯ ಎಲ್ಲ ಸದಸ್ಯರು ಆರೋಗ್ಯವಂತರಾಗಿ, ವಿದ್ಯಾವಂತರಾಗಿ ಹಾಗೂ ಆರ್ಥಿಕವಾಗಿಯೂ ಪ್ರಬಲರಾಗಿರ್ತಾರೆ. ವಾಸ್ತುಪುರುಷ ಪ್ರಬಲನಾಗಲು ಮನೆಯ ವಾಸ್ತು ಸರಿ ಇರಲೇಬೇಕು. ಕೆಲವರು ಮನೆಯ ವಾಸ್ತುವಿಗೆ ಅಷ್ಟು ಪ್ರಾಮುಖ್ಯತೆಯನ್ನ ಕೊಡದೆ ತಮಗೆ ಯಾವ ರೀತಿ ಬೇಕೋ ಆ ರೀತಿ ಮನೆಯನ್ನ ಕಟ್ಕೊಂಡ್ಬಿಡ್ತಾರೆ. ಅದೇ ಕ್ಷಣದಿಂದ ಶುರುವಾಗುತ್ತೆ ನೋಡಿ ಅವರಿಗೆ ಸಮಸ್ಯೆಗಳು. ಆದ್ರಿಂದ ವಾಸ್ತುಶಾಸ್ತ್ರವನ್ನ ಕಡೆಗಣಿಸದೆ ನಾವು ಹೇಳುವ ಈ ಉಪಾಯಗಳನ್ನ ಮಾಡಿ. ಈಗಾಗ್ಲೇ ಮನೆ ಕಟ್ಟಿಯಾಗಿದೆ, gruha pravesh ಮಾಡಿದ್ದಾಗಿದೆ, ಈಗೇನ್ ಮಾಡೋದು, ಇದಕ್ಕೆ ಪರಿಹಾರನೇ ಇಲ್ವಾ ಅಂತ ನೀವು ಯೋಚನೆ ಮಾಡೋದೇ ಬೇಡ. ಅದಕ್ಕೂ ಇಲ್ಲಿ ಕೆಲ ಉಪಾಯಗಳಿವೆ, ಅದನ್ನು ಹೇಳ್ತೀವಿ ಕೇಳಿ. ಮೊದಲಿಗೆ ಮನೆಯ ಮುಖ್ಯದ್ವಾರದ ಬಗ್ಗೆ ತಿಳ್ಕೊಳ್ಳೋಣ. ನಿಮ್ಮ ಮನೆಯ ಮುಖ್ಯದ್ವಾರ ಯಾವ ದಿಕ್ಕಲ್ಲಿದೆ ಅಂತ ನೋಡ್ಕೊಳ್ಳಿ. ಉತ್ತರ, ಪೂರ್ವ ಅಥವಾ ಈಶಾನ್ಯ ದಿಕ್ಕಿನತ್ತ ಇರುವಂತೆ ನೋಡ್ಕೊಳ್ಳಿ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಪ್ರವೇಶವು ಜನರಿಗೆ ಮಾತ್ರ ಅಲ್ಲ, ಶಕ್ತಿಗಾಗಿಯೂ ಆಗಿದೆ. ಮುಖ್ಯ ಬಾಗಿಲಿನ ಮೂಲಕ ಶಕ್ತಿಗಳು ಒಳಗೆ ಮತ್ತು ಹೊರಗೆ ಹರಿಯುತ್ತವೆ. ಮುಖ್ಯದ್ವಾರವನ್ನು ಹೊಂದಲು ಅನುಕೂಲಕರವಾದ ದಿಕ್ಕುಗಳು ಉತ್ತರ, ಪೂರ್ವ ಅಥವಾ ಈಶಾನ್ಯ. ನಿಮ್ಮ ಹೊಸ ಮನೆಯನ್ನ ಖರೀದಿಸುವ ಮೊದಲು ಇದನ್ನ ಪರಿಶೀಲಿಸಿ ಸರಿಯಾಗಿದೆಯಾ ಅಂತ ಖಚಿತಪಡಿಸ್ಕೊಳ್ಳಿ. ಹಾಗೇನೇ ನೀವು ಮಾಡಬೇಕಾಗಿರೋ ಇನ್ನೊಂದು ಮುಖ್ಯವಾದ ಕೆಲಸ ಇದೆ. ಮನೆಯ ಮುಖ್ಯದ್ವಾರದ ಮೇಲೆ ಒಂಬತ್ತು ಬೆರಳುಗಳ ಉದ್ದ ಮತ್ತು ಒಂಬತ್ತು ಬೆರಳುಗಳ ಅಗಲದ ಸ್ವಸ್ತಿಕ ಚಿಹ್ನೆಯನ್ನ ಸಿಂಧೂರದಿಂದ ಮಾಡಿ. ಹೀಗೆ ಮಾಡೋದ್ರಿಂದ ಸುತ್ತಮುತ್ತಲಿನ ಎಲ್ಲಾ ಕಡೆಯಿಂದ ಬರುವ ನಕಾರಾತ್ಮಕ ಶಕ್ತಿಗಳು ಕೊನೆಗೊಳ್ಳುತ್ತವೆ ಮತ್ತು ವಾಸ್ತುದೋಷಗಳು ಕೂಡ ದೂರವಾಗುತ್ತವೆ. ಪ್ರತಿ ಮಂಗಳವಾರದಂದು ಈ ಪರಿಹಾರವನ್ನ ಮಾಡೋದ್ರಿಂದ ಮಂಗಳ ಗ್ರಹಕ್ಕೆ ಸಂಬಂಧಿಸಿದ ದೋಷಗಳು ಕೂಡ ನಿವಾರಣೆಯಾಗುತ್ತವೆ. ಇನ್ನು ವಾಸ್ತುಶಾಸ್ತ್ರದಲ್ಲಿ ಮನೆಯ ಸಂತೋಷ ಮತ್ತು ಸಮೃದ್ಧಿಗಾಗಿ ಅಡುಗೆ ಮನೆಯನ್ನ ಬಹಳ ವಿಶೇಷ ಅಂತ ಪರಿಗಣಿಸಲಾಗುತ್ತೆ. ಅಡುಗೆ ಕೋಣೆಯ ವಾಸ್ತು ನಿಯಮಗಳ ಪ್ರಕಾರ ಅಗ್ನಿಕೋನ ಅಂದ್ರೆ ಆಗ್ನೇಯ ದಿಕ್ಕನ್ನ ಅತ್ಯಂತ ಸೂಕ್ತ ಸ್ಥಳ ಅಂತ ಪರಿಗಣಿಸಲಾಗಿದೆ. ಅಡುಗೆ ಮನೆಯು ತಪ್ಪಾದ ಸ್ಥಳದಲ್ಲಿದ್ರೆ ಬೆಂಕಿಯ ಕೋನದಲ್ಲಿ ಬಲ್ಬನ್ನ ಹಾಕಿ ಮತ್ತು ಆ ಬಲ್ಬನ್ನ ಪ್ರತಿದಿನ ಬೆಳಗಿಸಿ. ಇದರಿಂದ ನಿಮ್ಮ ಮನೆಯ ವಾಸ್ತು ದೋಷಗಳು ದೂರವಾಗುತ್ತವೆ. ಹಾಗೇನೆ ಅಡುಗೆ ಮನೆಯಲ್ಲಿರುವ ಗ್ಯಾಸ್ ಸ್ಟವ್ನ ಯಾವ ಜಾಗದಲ್ಲಿಡ್ತೀರಾ ಅನ್ನೋದು ಕೂಡ ಮುಖ್ಯವಾಗುತ್ತೆ. ಅದು ಏನಾದ್ರೂ ಕುಬೇರನ ದಿಕ್ಕಲ್ಲಿ ಇದ್ದಿದ್ದೇ ಆದಲ್ಲಿ ಆ ಗ್ಯಾಸ್ ಸ್ಟವ್ ಕೆಳಗಡೆ ಹಸಿರು ಬಣ್ಣದ ಕಲ್ಲನ್ನ ಇಟ್ಬಿಡಿ. ಹೀಗೆ ಮಾಡೋದ್ರಿಂದ ನಿಮಗೆ ಉದ್ಯೋಗದಲ್ಲಾಗ್ಲಿ ಅಥವಾ ವ್ಯಾಪಾರದಲ್ಲಾಗ್ಲಿ ಇನ್ನಷ್ಟು ಹೊಸ ಹೊಸ ಅವಕಾಶಗಳು ಬರೋದಕ್ಕೆ ಆರಂಭವಾಗುತ್ತೆ. ಮನೆಯಲ್ಲಿ ಶೌಚಾಲಯವನ್ನ ನಿರ್ಮಿಸೋದಕ್ಕೆ ನೈಋತ್ಯವು ಅತ್ಯಂತ ಸೂಕ್ತವಾದ ದಿಕ್ಕು ಅಂತ ಪರಿಗಣಿಸಲಾಗಿದೆ.
ಆದ್ರೆ ಕೆಲವ್ರ ಮನೆಯಲ್ಲಿ ಪೂರ್ವದಲ್ಲಿ ಇಲ್ಲ ಕುಬೇರನ ದಿಕ್ಕಲ್ಲೂ ಕೂಡ ಕಟ್ಟಿರ್ತಾರೆ. ಹಾಗೇನಾದ್ರೂ ನಿಮ್ಮ ಮನೆಯಲ್ಲೂ ಇರುವ ಶೌಚಾಲಯ ಅದೇ ದಿಕ್ಕಲ್ಲಿ ಇದ್ದಿದ್ದೇ ಆದಲ್ಲಿ ಶೌಚಾಲಯದ ಆಸನವನ್ನ ಅದರ ಮೇಲೆ ಕುಳಿತುಕೊಳ್ಳುವಾಗ ನೀವು ಪಶ್ಚಿಮ ಅಥವಾ ದಕ್ಷಿಣಕ್ಕೆ ಮುಖ ಮಾಡಿ ಕುಳಿತುಕೊಳ್ಳುವ ರೀತಿಯಲ್ಲಿ ಅಳವಡಿಸ್ಕೊಳ್ಬೇಕು. ಜೊತೆಗೆ ನಿಮ್ಮ ಶೌಚಾಲಯದಲ್ಲಿ ಕಮೋಡಿದ್ದಲ್ಲಿ ಅದರ ಸುತ್ತಲೂ ಐದು ಇಂಚಿನ ನೀಲಿ ಬಣ್ಣದ ಗಮ್ ಟೇಪನ್ನು ಹಚ್ಚಿಬಿಡಿ. ಇಂಡಿಯನ್ ಟಾಯ್ಲೆಟ್ ಆಗಿದ್ದಲ್ಲಿ ನಾಲ್ಕು ದಿಕ್ಕಲ್ಲಿ ನೀಲಿ ಟೇಪನ್ನು ಹಚ್ಚಿ. ಹೀಗೆ ಮಾಡೋದ್ರಿಂದ ಮನೆಯ ನಕಾರಾತ್ಮಕ ಶಕ್ತಿಯು ಧನಾತ್ಮಕ ಶಕ್ತಿಯಾಗಿ ಬದಲಾಯಿಸಲ್ಪಡುತ್ತೆ ಮತ್ತು ನಿಮ್ಮ ಎಲ್ಲಾ ಕೆಲಸಗಳು ಪೂರ್ಣಗೊಳ್ಳೋದಕ್ಕೆ ಪ್ರಾರಂಭವಾಗುತ್ತೆ. ಇನ್ನು ವಾಷಿಂಗ್ ಮಷಿನ್ ಅನ್ನು ಕೂಡ ಕುಬೇರನ ದಿಕ್ಕಲ್ಲಾಗ್ಲಿ ಇಲ್ಲ ಪೂರ್ವ ದಿಕ್ಕಿನಲ್ಲಿ ಇಡ್ತಾರೆ. ವಾಷಿಂಗ್ ಮಷಿನ್ ಕೆಲಸ ನಿಮ್ಮ ಬಟ್ಟೆಯನ್ನ ತೊಳೆದು ಹಾಕೋದು, ಕೊಳೆಯನ್ನ ಹೊರಗಡೆ ಹಾಕೋದು. ಆದ್ರಿಂದ ನಿಮ್ಮ ಮನೆಯಲ್ಲೂ ಇರುವ ವಾಷಿಂಗ್ ಮಷಿನ್ ಈ ದಿಕ್ಕಲ್ಲಿದ್ರೆ ಅದ್ರ ಕೆಳಗಡೆ ನೀಲಿ ಬಣ್ಣದ ಮ್ಯಾಟನ್ನ ಹಾಕ್ಬಿಡಿ. ಹಾಗೆ ಅದ್ರ ಮೇಲೆ ನೀಲಿ ಬಣ್ಣದ ಬಟ್ಟೆಯನ್ನ ಹಾಕಿ. ಈ ಉಪಾಯಗಳನ್ನ ಮಾಡ್ತಾ ಹೋಗಿ. ಆಗ ನೋಡಿ ನಿಮ್ಮ ಜೀವನದಲ್ಲಿ ಒಂದಾದ ಮೇಲೊಂದು ಎಂತಹ ಬದಲಾವಣೆಗಳಾಗ್ತಾ ಹೋಗುತ್ತೆ ಅಂತ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.